Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನನ್ನ ಪುಟ್ಟ ಅಡುಗೆ ಮನೆಯ ಕಿಚನ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ಲೇಟ್ ಮಾಡೋದು ಬೇಡ, ನನ್ನ ಕಿಚನ್ ಹೇಗಿದೆ ಅಂತ ತೋರಿಸ್ತೀನಿ. ನಾನು ಫಸ್ಟ್ ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ಥ್ರೆಡ್ ಟೈಪಲ್ಲಿ ಕರ್ಟನ್ ಹಾಕಿದ್ದೀನಿ. ಮೇಲ್ಗಡೆ ಒಂದು ಕ್ರಾಫ್ಟ್ ಮಾಡಿ ಹಾಕಿದ್ದೀನಿ. ಪೇಪರಲ್ಲೇ, ಕ್ರಾಫ್ಟ್ ಪೇಪರಲ್ಲೇ ಒಂದು ಫ್ಲವರ್ ಟೈಪಲ್ಲಿ ಕ್ರಾಫ್ಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು, ಅದಕ್ಕೆ ಈ ಥರ ಕ್ರಾಫ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಳಗಡೆ ಹೋಗೋಣ ಬನ್ನಿ. ಈ ಥರ ಇದೆ ನನ್ನ ಚಿಕ್ಕ ಅಡುಗೆ ಮನೆ. ನಾನು ಲೈಟ್ ಹಾಕಿಲ್ಲ, ಹಾಕ್ತೀನಿ ನೋಡಿ. ಲೈಟ್ ಹಾಕಿದ್ರೆ ಈ ಥರ ಕಾಣಿಸುತ್ತೆ. ನಾನು ಈ ಥರ ಗ್ರೀನ್ ಮ್ಯಾಟ್ ಎಲ್ಲ ಹಾಕಿ ಈ ಥರ ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೇಕ್ ಓವರ್ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೂ, ಫ್ರೀ ಇದ್ದು ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಮೊದಲು ಈ ಕಡೆ ಸೆಲ್ಫಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಅಲ್ಲಿ ಏನೇನು ಅಲ್ಲಿ ಒಗ್ಗರಣೆಗೆ ಬೇಕಾಗಿರುವಂತಹ ಒಣಮೆಣ್ಸಿನ್ಕಾಯಿ ಆಗಿರ್ಬೋದು, ಕಡಲೆ ಬೀಜ, ಕಡಲೆಕಾಳು, ಉಪ್ಪು, ಹಾಗೆ ಸಾಸಿವೆ ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಕುಟಾಣಿನೂ ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಮತ್ತು ಗೋಧಿ ಹಿಟ್ಟು, ಮೈದಾ ಆ ಥರದ್ದೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಕಪ್ಗಳನ್ನು ಅಲ್ಲೇ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ನಾನು ಡೈಲಿ ಯೂಸ್ ಮಾಡುವಂತಹ ಉಪ್ಪು, ಮಸಾಲೆ, ಸಾಂಬಾರು ಪೌಡರು, ಮತ್ತು ಶುಗರು, ಮತ್ತು ಟೀ ಪೌಡರು, ಕಾಫಿ ಪೌಡರ್ ಅದನ್ನೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಅದರ ಪಕ್ಕನೇ ನಾನು ಇಲ್ಲಿ ತಟ್ಟೆ ಸ್ಟ್ಯಾಂಡನ್ನು ಅಲ್ಲೇ ಇಟ್ಕೊಂಡಿದ್ದೀನಿ. ಅಂದರೆ ಡೈಲಿ ಯೂಸ್ ಮಾಡೋಂಥ ಪ್ಲೇಟ್ಗಳನ್ನೆಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ಈ ಥರ ಸ್ಪೀಸೀಸ್ ಬಾಕ್ಸ್ನು ಇಟ್ಕೊಂಡಿದ್ದೀನಿ. ಇದರಲ್ಲಿ ಮಾಮೂಲಿ ಪಲಾವ್ಗೆ ಹಾಕುವಂಥ ಸ್ಪೀಸೀಸು ಏನೇನು ಹಾಕ್ತೀವಿ ಅದನ್ನೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಮೀಶೋಲ್ಲೇ ಬುಕ್ ಮಾಡಿದ್ದು. ಒಂದು ಸಲ ಚೆಕ್ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಲುಕ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಪಕ್ಕ ಈ ಥರ ರ್ಯಾಕ್, ಎರಡು ರ್ಯಾಕ್ನ ಇದನ್ನು ಹಾಕ್ಕೊಂಡಿದ್ದೀನಿ. ಒಂದರಲ್ಲಿ ಈ ಥರ ಚಿಕ್ಕ ಚಿಕ್ಕ ಬಾಕ್ಸ್ಗಳನ್ನು ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಟಿಶ್ಯೂ, ಹಾಗೆ ಒಂದು ಪಾಟ್ ಇಟ್ಕೊಂಡಿದ್ದೀನಿ. ಅದು ಅಷ್ಟೇ ಚೆನ್ನಾಗಿ ಕಾಣಿಸ್ತಿದೆ. ಕಿಚನ್ಗೆ ಬಂದ ತಕ್ಷಣ ಅದೆಲ್ಲ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಪಕ್ಕನೇ ಸ್ಟವ್ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲೊಂದು ಕೈ ಒರ್ಸೋಕ್ಕೆ ಅಂತ ಹೇಳಿ, ಬೇಗ ಟವಲ್ ಸಿಗಲ್ಲ ಅಂತೇಳಿ ಅಲ್ಲೊಂದು ಹ್ಯಾಂಡ್ ಕರ್ಚೀಫ್ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕನೇ ಆಯಿಲು ಮತ್ತು ನೈಫು ಅದೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಪಕ್ಕ ಸಿಂಕ್ ಇದೆ. ಅಲ್ಲೊಂದು ಕಿಟಕಿ ಇದೆ. ಅದನ್ನು ನಾನು ಜಾಸ್ತಿ ಓಪನ್ ಮಾಡ್ತಾ ಇರ್ತೀನಿ. ಬಟ್ ಇವಾಗಂತೂ ಇರುವೆ ಎಲ್ಲ ಜಾಸ್ತಿ ಬರ್ತಾ ಇರುತ್ತೆ, ಯಾವಾಗಲೂ ಕ್ಲೋಸ್ ಮಾಡ್ತಾನೆ ಇರಬೇಕು. ಹಾಗೆ ಇಲ್ಲಿ ನಾನು ಇಲ್ಲಿ ಪಾತ್ರೆ ತೊಳೆಯೋಕ್ಕೆ ಏನೇನು ಬೇಕು ಸಬೀನಾ, ಸೋಪು ಅದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲೊಂದು ಚಿಕ್ಕದಾಗಿ ಪಾಟನ್ನ, ಪ್ಲಾಸ್ಟಿಕ್ ಪಾಟ್ನ ಇಟ್ಕೊಂಡಿದ್ದೀನಿ. ತರಕಾರಿ ಕಟ್ ಮಾಡೋ ಮಣೆನೂ ಅಷ್ಟೇ ಅಲ್ಲೇ ಒಂದು ಮೇಲೇ ಹ್ಯಾಂಗ್ ಮಾಡಿದ್ದೀನಿ. ಹಾಗೆ ಈ ಕಡೆ ಒಂದು ಹ್ಯಾಂಗಿಂಗ್ ವಾಲ್ ಹ್ಯಾಂಗಿಂಗ್ ಇದನ್ನು ಹಾಕಿ ಅಲ್ಲೊಂದು ಪಾಟು, ಹಾಗೆ ಅದೊಂದು ಕಪ್ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲೊಂದು ಗಣೇಶ ಫೋಟೋನು ಇಟ್ಟಿದ್ದೀನಿ. ಹಾಗೆ ಕೆಳಗಡೆ ಬಂದರೆ ಅಲ್ಲಿ ನಾನು ಹೇರ್ ಆಯಿಲ್ನ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಹರಳೆಣ್ಣೆ ಹಾಕ್ತೀನಿ, ಅದನ್ನು ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ನಾನು ನಮ್ಮ ಮನೇಲಿ ಯಾವಾಗಲೂ ಮುದ್ದೆ ಮಾಡಲೇಬೇಕು. ಹಾಗೆ ರಾಗಿ ಹಿಟ್ಟು ಹಾಗೆ ಮಿಕ್ಸಿ ಇಟ್ಕೊಂಡು ಆ ಕಡೆ ಸಿಲಿಂಡ್ರ್ ಇದೆ, ಮುದ್ದೆ ಇದನ್ನು ಅಷ್ಟೇ ಅಲ್ಲೇ ಇಟ್ಕೊಂಡಿದ್ದೀನಿ. ಈ ಕಡೆ ಬಂದರೆ ನಾನು ಪ್ಲೇಟ್ಸು ಈ ಥರ ಇದನ್ನು ನಾನು ಮೀಶೋಲ್ಲೇ ಬುಕ್ ಮಾಡಿದ್ದು. ಕಂಟೈನರ್ ಒಂದೊಂದರಲ್ಲೂ ಒಂದೊಂದು ಥರ ಇಟ್ಕೊಂಡಿದ್ದೀನಿ. ಫಸ್ಟ್ ಇದರಲ್ಲಿ ನಾನು ಬಾಕ್ಸ್ಗಳನ್ನ ಅಂದರೆ ಲಂಚ್ ಬಾಕ್ಸಸ್ಸು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಕೆಳಗಡೆ ನಾನು ಮಿಕ್ಸಿ ಜಾರ್ಗಳನ್ನ ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಇದರಲ್ಲಿ ನಾನು ಈ ಥರ ಚಿಕ್ಕ ಚಿಕ್ಕ ಬೌಲ್ಗಳು ಹಾಗೆ ಬಟ್ಲುಗಳನ್ನೆಲ್ಲ ಈ ಥರ ಇದರಲ್ಲಿ ಚಿಕ್ಕ ಚಿಕ್ಕ ಪ್ಲೇಟ್ಗಳು ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕದಲ್ಲಿ ಜಾಗ ಇದ್ದಿದ್ದರಿಂದ ನಾನು ಈರುಳ್ಳಿ ಬುಟ್ಟಿನೂ ಅಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಈ ಥರ ಎರಡು ಅಪಾರ್ಟ್ಮೆಂಟ್ ಥರ ಮಾಡಿಕೊಂಡು ಒಂದರಲ್ಲಿ ಸ್ಪೂನ್ಸು, ಇನ್ನೊಂದು ಇದರಲ್ಲಿ ಸೌಟ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಗ್ಲಾಸ್ಗಳು, ಲೋಟಗಳು ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಅದ್ರ ಪಕ್ಕ ಸ್ಪೇಸ್ ಸ್ವಲ್ಪ ಸಿಕ್ತು, ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಅಲ್ಲಿ ನಾನು ಡೈಲಿ ಯೂಸ್ ಮಾಡೋವಂಥ ಪಾತ್ರೆಗಳನ್ನೆಲ್ಲ ಇಟ್ಕೊಂಡು ಅದ್ರ ಪಕ್ಕನೇ ಅಕ್ಕಿ ಹಿಟ್ಟು, ಅಕ್ಕಿನ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಪಡ್ಡು ಪ್ಲೇಟ್ಸು, ಪ್ಯಾನು, ಒಂದು ತವಾ, ದೋಸೆ ಪ್ಯಾನು ಅದನ್ನೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ನಾವು ವಾಟರ್ ಪ್ಯೂರಿಫೈ ಹಾಕಿಸಿಲ್ಲ, ಈ ನೀರು ಇನ್ನೂ ನಾವು ಟ್ಯಾಂಕರ್ ಹೊಡೆಸ್ತೀವಲ್ವ ಅದಕ್ಕೆ ಅಂತ ಹೇಳಿ ನಾವು ವಾಟರನ್ನು ಬೇರೆ ಪ್ಯೂರಿಫೈಯಿಂದಲೇ ಎತ್ಕೊಂಡು ಬರ್ತೀವಿ. ಸೊ ಕರೆಂಟ್ ಇರಲ್ಲ, ಮಳೆ ಟೈಮ್ ಅಲ್ವಾ, ಅದಕ್ಕೆ ಈ ಥರ ಎರಡೆರಡು ಕ್ಯಾನು ತಂದಿಟ್ಕೊಂಡಿದ್ದೀನಿ. ಹಾಗೆ ಈ ಎರಡು ಬಾಕ್ಸಲ್ಲಿ ನಾನು ಒಂದು ರೇಷನ್ ಅಕ್ಕಿ, ಹಾಗೆ ಇನ್ನೊಂದರಲ್ಲಿ ಚಿಕ್ಕ ಚಿಕ್ಕ ಪಾತ್ರೆ ಯೂಸ್ ಮಾಡದೇ ಇರೋ ಪಾತ್ರೆಗಳನ್ನೆಲ್ಲ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ದೊಡ್ಡ ದೊಡ್ಡ ಪಾತ್ರೆಯನ್ನು ಬೇಕಾದಾಗ ಯೂಸ್ ಮಾಡೋವಂಥದ್ದು ಪಾತ್ರೆನ ಮೇಲೆ ಇಟ್ಕೊಂಡಿದ್ದೀನಿ. ಯಾರಾದರೂ ಗೆಸ್ಟ್ ಬಂದಾಗ ಅಷ್ಟೇ ಯೂಸ್ ಮಾಡ್ತೀನಿ. ಈ ನನ್ನ ಪುಟ್ಟ ಕಿಚನ್ ಟೂರ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ.